ಇವಾಗ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಫಸ್ಟು ಫಸ್ಟ್ ಅರ್ಥಕ್ಕೆ ಬಂದ್ಬಿಡಿ, ಆಮೇಲೆ ನಿಮ್ಮ ಥಿಂಕ್ ಮಾಡೋದು ಬಿಟ್ಬಿಟ್ಟು ಫಸ್ಟ್ ಅರ್ಥಕ್ಕೆ ಬಂದ್ಬಿಟ್ರೆ ಲೈಫ್ ಅಂತೂ ಸೆಟ್ಲ್ ಆಗುತ್ತೆ.
ಹಾಂ. ಹ್ಞೂ. ಇನ್ನೊಂದು ಸ್ಟೆಪ್ಪುನು.
ನೀವು ಆ್ಯಪ್ ಮಾಡೋದು ತುಂಬ ಹೆಲ್ಪ್ ಆಗ್ತಾಯಿದೆ ನಮ್ಮ ರೈತರಿಗೆ.
ಹ್ಞೂ ಹ್ಞೂ
ಅದು ಅರ್ಥ ಆಗ್ತಿಲ್ಲ ಇವ್ರಿಗೇನಪ್ಪ ಅಂತಂದ್ರೆ, ಎಲ್ಲೋ ಯೂಟ್ಯೂಬ್ ಮಿಂಚಕ್ಕೆ ಬಂದವನ ಇವ ಅಂತ ತಿಳ್ಕೊಂಡವ್ರೆ.
ಹ್ಞೂ
ನಂದು ದಿನದಲ್ಲಿ ಐದು ಸಾವಿರ ಹತ್ತು ಸಾವಿರ ಸಂಪಾದನೆ ಮಾಡ್ತೀನಿ ಬಿಸ್ನೆಸ್ಗೆ ಹೋದ್ರೆ.
ಹ್ಞೂ ಹ್ಞೂ
ನಾನು ಇದಕ್ಕೆ ಬಂದಿರೋದು ಖುಷಿ, ಭೂಮಿ ಉಳ್ಕತ್ತದೆ. ಹಾಂ, ಆರ್ಗ್ಯಾನಿಕಲ್ಲಿ ಪೆಸ್ಟಿಸೈಡ್ಗೆ ಹೋಗಿ ಆರೋಗ್ಯ ಕೆಡಿಸ್ಕೊಳ್ಳೋಕ್ಕಿಂತ ಇದು ಒಳ್ಳೆ ಒಳ್ಳೇದಕ್ಕಾಗತ್ತೆ ಅನ್ನೋದೊಂದು ನಮ್ಗೆ ತುಂಬ ಭರವಸೆ ಬಂದ್ಬಿಡ್ತದೆ ಸರ್.
ಹ್ಞೂ ಹ್ಞೂ
ಇವಾಗ
ಕಡಿಮೆ ಅಂದರೆ ಒಂದು ಎಕರೆಗೆ ಐದರಿಂದ ಎಂಟು ಲಕ್ಷ ರೂಪಾಯಿ ಗಂಟ್ಲು ಮಾಡುವಂಥ ಒಂದು ಕೆಪಾಸಿಟಿ ಇದರಲ್ಲಿದೆ.
ಎಲ್ಲದಕ್ಕೂ ಒಂದೇ ಸರ್, ಎಲ್ಲದಕ್ಕೂ ಒಂದೇ ಔಷಧಿ.
ಎಲ್ಲ ಸಿಂಪಲ್ಲು. ಹಾಂ.
ನಾಲ್ಕು ದಿನ ಹತ್ತಿರಿ, ದೊಣ್ಣ ಆಡ್ಸು, ಸ್ಪ್ರೇ ಮಾಡು, ಉಯ್, ದೊಣ್ಣ ಆಡ್ಸು, ಸ್ಪ್ರೇ ಮಾಡು, ಉಯ್.
ಸೊ ಎಲ್ಲ ರೋಗಗಳಿಗೂ ಎಲ್ಲದು ಒಂದೇ.
ಸರ್ವ ರೋಗಕ್ಕೂ ಸರಾಯ ಮದ್ದು ಅಂದಾಗೆ.
ನೂರು ಜನ ಬಾಳೆ ಹಾಕ್ತಾರೆ ಸರ್, ನೂರು ಜನ ತರಕಾರಿ ಬೆಳೀತಾರೆ, ನೂರು ಜನನೂ ಸಕ್ಸಸ್ ಆಗಲ್ಲ. ಯಾ ಅವ್ನಿಗೆ ಅದೃಷ್ಟ ಆಯ್ತು ಕಣ, ಅವನು ಬತ್ತು ನಮಗೆ ಬರಲಿಲ್ಲ ಅಂತ ಹೇಳ್ತಾರೆ ಹೊರತು, ನಮ್ಮ ಅಪ್ಪನ ಕಾಲದಿಂದ ನಾನು ವ್ಯವಸಾಯ ಮಾಡ್ತಾ ಇದ್ದೀನಿ, ಏನು ಇವ್ ಇವತ್ತು ಬಂದಾನೆ ಇವನು, ಇವನಿಗೇನೋ ಗೊತ್ತು ಅನ್ನುವಂಥ ಭಾವನೆಯಿಂದ ಕೆಲವರು ನೋಡ್ತಾ ಇದ್ದಾರೆ.
ಹ್ಞೂ ಹಾಂ, ಹೌದು. ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers ಇಂದ. ಇವಾಗ ಇಲ್ಲಿ ಒಂದು ಕಡೆ ಬಂದಿದ್ದೀರಿ, ಅವ್ರದ್ದು ಪರಿಚಯ ಮಾಡ್ಕೊಡ್ತೀನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು, ಯಾವ ಊರು?
ಸರ್ ನಮಸ್ಕಾರ ಸರ್, ಚಿರ್ಕನಹಳ್ಳಿ, ತೆರಕಣಾಂಬಿ ಹೋಬಳಿ, ಗುಂಡ್ಲುಪೇಟೆ ತಾಲೂಕು,
ತಿರುಕ್ನಳ್ಳಿ. ಹಾಂ ಹಾಂ.
Chamarajanagar district.
Chamarajanagar district sir.
ಹೇಳಿ ಸರ್, ಇವಾಗ ನೀವು ಫಸ್ಟು ನಮಗೆ ಬಗ್ಗೆ ಹೇಗೆ ಗೊತ್ತಾಯಿತು?
ಸರ್ ಯೂಟ್ಯೂಬಲ್ಲಿ ನೋಡಿದೆ, ಮತ್ತು ಚಿನ್ನಸ್ವಾಮಿ ವಡ್ಡಿಗೆರೆ ಅಂತಂದ್ಬಿಟ್ಟು ಅವ್ರು ನಮ್ಮ ನಿಮ್ಮ ಬಗ್ಗೆ ತುಂಬ ಹೇಳಿದ್ರು.
ಹಾಂ. ಹ್ಞೂ.
ಅವರು ಮತ್ತು ನಾವಿಬ್ಬರೂ ಸೇರಿ ಫಸ್ಟ್ ಅರ್ಥಲ್ಲಿ ಮಾಡಲೇಬೇಕು ಅಂತ ಐದು ಸಾವಿರ ಕಟ್ಟೆ ಬೆಳೆದೀವಿ ಸರ್.
ಇವಾಗ ಫಸ್ಟು ಏನು ಅನ್ನಿಸ್ತು ಸರ್ ನಿಮಗೆ ಬಂದು ಮಾಡಬೇಕು ಅಂದಾಗ?
ಅಯ್ಯೋ, ಯಾ ಈ ಲಿಕ್ವಿಡ್ ಉಯ್ಕೊಂಡು ಯಾರು ಬೆಳೀತಾರ, ಅದೆಲ್ಲ ಆಗಲ್ಲಪ್ಪ, ಸುಮ್ಮನೆ ಇಲ್ಲಿ ಒಂದೊಂದು ಲಕ್ಷ ಖರ್ಚು ಮಾಡಿ ನನ್ನ ತೋಟದ ಪಕ್ಕದಲ್ಲೇ ಬಂದಿಲ್ಲ, ಸುಮ್ಮನೆ ಬೇಡ ಅಂತ ಹೇಳಿದ್ದು.
ನಂಬಿರ್ಲಿಲ್ವಲ್ಲ? ಹಾಂ, ಲಕ್ಷ ಖರ್ಚು ಮಾಡೋರ್ದೇ ಬರ್ತಾ ಇಲ್ಲ ಅಕ್ಕಪಕ್ಕ. ಹಾಂ ಹಾಂ ಹಾಂ
ಮಂಜೂರೇ ಬನ್ನಿ.
ಏ ನೋಡ ಕಣ, ಒಂದು ಐದು ಲಕ್ಷ ಹೋದ್ರೂ ಪರವಾಗಿಲ್ಲ, ನಿನ್ನ ನನಗೆ ಯಾಕೆ, ಅವ್ರು ನಮ್ಗೆ ಸಪೋರ್ಟ್ ಮಾಡೋಕೆ ನಿಂತಿದ್ದಾರೆ, ಅವ್ರು ನಮ್ಮ ಬೆನ್ನೆಲುಬಾಗಿ ಅವ್ರು ನಿಂತಿದ್ದಾರೆ, ನಿನ್ನ ಬೆನ್ನೆಲುಬಾಗಿ ನಾನು ಹೇಳ್ತೀನಿ, ಐದು ಲಕ್ಷ ಹೋದ್ರೂ ಪರವಾಗಿಲ್ಲ, ನೀ ತಲೆ ಕೆಡ್ಸ್ಕೊಬೇಡ, ಶ್ರಮ ಪಟ್ಬಿಡೋಣ.
ಹಾಂ. ಹ್ಞೂ ಹ್ಞೂ.
ಆದರೂ ನಿಮ್ಗೊಂಚೂರು ನಂಬಿಕೆ ಇರಲಿಲ್ಲ.
ಸೊ ಫಸ್ಟ್
ಹಾಂ, ಇಲ್ಲವೇ ಇಲ್ಲ, ನಂಬಿಕೆ ಇಲ್ಲ, ನಂಬಿಕೆನೇ ಇಲ್ಲ.
ಹ್ಞೂ.
ಯಾಕಂದ್ರೆ ಸರ್ ಇದು ಮಾಡಿ ಯಾವುದ್ರಲ್ಲಿ ಯಾವುದಾದ್ರು ಪೆಸ್ಟಿಸೈಡ್
ಸುಮಾರು ಕಂಪ್ನಿಗಳ.
ಹಾಂ
ಎಲ್ಲ ಹೊಡೆದು
ಹಾಂ,
ಹಾಂ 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 ಹಾಂ.
ಸುಮಾರು ಕಟ್ಟೆ ಹೋಗ್ಬಿಟ್ಟೈತೆ. ನನ್ನ ಫ್ರೆಂಡ್ದೇ ಅರುವತ್ತು ಭಾಗ ಹೋಗಿದೆ. ಹೋದ ಸರಿ ನಾನು ಸಾವಿರದ ಐನೂರು ಕಟ್ಟೆಗೆ ನಲ್ವತ್ತು ಗೊನೆ ತಗೊಂಡಿದ್ದೀನಿ,
ಹ್ಞೂ.
ಓ
ಅಯ್ಯೋ,
ಬರೀ ನಲ್ವತ್ತು ಗೊನೆ ಸಾವಿರದ ಐನೂರು ಕಟ್ಟೆಗೆ ಹೋದ ಸರಿ. ಅದೇ ಫಸ್ಟು ಕೆಮಿಕಲ್ ಹೋಯ್ತು, ಕಂಪ್ಲೀಟ್ ಹೋಗಿ
ಕೆಮಿಕಲಲ್ಲಿ. ಹಾಂ ಹಾಂ, ಹೋಯ್ತು.
ಹ್ಞೂ
ಈ ಆ ತಾಟಿಗೆ ಹೋಗೋದು ಬಿಟ್ಬಿಟ್ಟೆ, ತೋಟನೇ ಬಿಟ್ಬಿಟ್ಟೆ ನಾನು, ಬೇಜಾರಾಗ್ಬಿಟ್ಟು.
ಹಾಂ.
ಆಮೇಲೆ ಇದಕ್ಕೆ ಏನಾರು ಮಾಡಿ ಪ್ರಯತ್ನ ಪಟ್ಟು ಮಾಡೋಣ ಅಂತಂದ್ಬಿಟ್ಟು ಫಸ್ಟಲ್ಲೇ ಫಸ್ಟ್ ಅರ್ಥಲ್ಲೇ ಫಸ್ಟ್ ಸಕ್ಸಸ್ ಕಂಡಿದ್ದೀವಿ.
ಹ್ಞೂ ಹ್ಞೂ.
ಫಸ್ಟು ನಿಮಗೆ ಧನ್ಯವಾದ ಹೇಳ್ಬೇಕು ಸರ್.
ಹಾಂ ಹಾಂ.
ಹೀಗೆ
ಸಿಗೋ ಟಕ ಬರುತ್ತೆ,
ಹ್ಞೂ.
ಹೌದು
ಬಂದರೂ ಅದೇನು ತಲೆ ಕೆಡಿಸ್ಕೊಳ್ಳಲ್ಲ.
ಹೌದು
ಪನಾಮ
ಪನಾಮ ವಿಲ್ಟು ನಮ್ಮದ್ರಲ್ಲಿ ಒಂದು ಸಾವಿರದ ಮುನ್ನೂರ ಐವತ್ತು ಕಟ್ಟೆಗೆ ಹೆಚ್ಚು ಅಂದ್ರೆ ಮೂರರಿಂದ ಐದು ಕಟ್ಟೆ ತೊಗೊಬೋದು ನೀವು. ಅದೇ ನೀವು
ತಡ್ಕಿದ್ರೆ.
ರೋಗನೂ ವಾಸಿ ಆಯಿತು.
ಪೆಸ್ಟಿಸೈಡ್ಗೆ ಹೋದರೆ
ಹಾಂ,
ಹಾಂ, ಅಲ್ಲ ಅದು ವಾಸಿ ಆಯಿತು.
ಪೆಸ್ಟಿಸೈಡ್ಗೆ ಹೋದರೆ ಅದು ವಾಸಿಯಾಗಿದೆ, ವಾಸಿಯಾಗಿದೆ, ಅದು ವಾಸಿಯಾಗಿದೆ.
ಹ್ಞೂ ಹ್ಞೂ.
ಅದ ಇನ್ನೂ ಕೇರ್ ತಕಾರ ಗೊಣನ್ನೇ ಕಡಿಸ್ಬಿಡ್ಬೋದು ಸರ್.
ಹೌದು.
ನಾನು ಕಡಿಸಿದ್ದೀನಿ, ಬಂದಿದೆ ಬಂದಿದೆ, ಚಿನ್ಸಮಣ್ಣದ್ರಲ್ಲೂ ಬಂದಿದೆ, ನಮ್ಮದ್ರಲ್ಲೂ ಬಂದಿದೆ.
ಅಲ್ಲ ಗೊನೆ ಬಂದಿದೆಯಲ್ಲ, ಅಲ್ಲೂ ಅಲ್ಲೂ ಇವ್ರದ್ದು ಇದ್ರಲ್ಲೂ ಬಂದಿದೆಯಲ್ಲ.
ಸಕ್ಸಸ್ ಆಗ್ಬೋದು.
ಹೌದು,
ಪನಾಮ ವಿಲ್ಟಿಗೆ ಮಾತ್ರ ಏಳು ಮಾಡಿಸ್ದಂಗಿದೆ ಸರ್ ಇದು.
ಹಾಂ, ಎದುರಂಗಿಲ್ಲ ಪನಾಮ ವಿಲ್ಟ್ಗೆ,
ಹಾಂ, ಆ ಕೇರೆ ಇಲ್ಲ ನಮ್ಗೆ, ಯಾವುದೇ ಥರದ ಕೇರೆ ಇಲ್ಲ.
ನಾವು ಅದೇ ಮಾತು ಹೇಳ್ತಾನೆ ಇರ್ತೀವಿ.
ಹ್ಞೂ ಹೌದು
ಸೊ ವೀಕ್ಷಕರೇ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸಕ್ಸಸ್ ಆಗಬೇಕು ಅಂದರೆ ಒಂದು ಪದ್ಧತಿಯನ್ನು ತುಂಬ ಇಂಪಾರ್ಟೆಂಟು. ಸೊ ರೈತರು ಯಾವಾಗಲೂ ಏನು ಮಾಡ್ತಾರೆ ಅಂದರೆ ಕೊನೆಗೆ ಬರ್ತಾರೆ. ಏನು ಸರ್, ಬಾಳೆ ನಾಟಿ ಮಾಡ್ಬಿಟ್ಟು ಬರ್ತಾರೆ.
ಹೌದು ಹೌದು
ನಾನು ಹೇಳೋದು ಯೂಟ್ಯೂಬ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಕಂಟಿನ್ಯೂಸ್ ನಿಮ್ಗೆ ಎಲ್ಲ ಥರ ಇನ್ಫಾರ್ಮೇಷನ್ ಬರ್ತಾ ಇರುತ್ತೆ. ಸೊ ಇವಾಗ ಪದ್ಧತಿ ಅನ್ನೋದು ಎಷ್ಟು ಇಂಪಾರ್ಟೆಂಟು ಸರ್? ಯಾಕಂದರೆ ಸಾವಿರ ವೀಡಿಯೋ ಇದೆ ಯೂಟ್ಯೂಬಲ್ಲಿ, ಯಾರು ಒಬ್ರೊಬ್ರು ಒಂದೊಂದು ಥರ ಹೇಳ್ತಾರೆ, ಒಬ್ರೊಬ್ರು ಒಂದೊಂದು ಥರ ಸಜೆಷನ್ ಇದೆ.
ಸರ್, ಅದು ಹೌದು ಹೌದು ತುಂಬ ಕಡೆ ಹೇಳಿದ್ದಾರೆ ಸರ್.
ಸೊ ಈ ಪದ್ಧತಿ ಅನ್ನೋದು ಏನು?
ನಿಮ್ಮ ಪದ್ಧತಿ ಪ್ರಕಾರ ನಿಮ್ಮ ಪದ್ಧತಿ ಪ್ರಕಾರ ಮಾಡಿದ್ರೆ ಸಕ್ಸಸ್ಸು ನೂರಕ್ಕೆ ನೂರು.
ಹಾಂ
ನೀವೇನು ಹೇಳ್ತೀರಾ ಚಾಲೆಂಜ್ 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 ಅಂತ, ಅದರಲ್ಲಿ ಗೆಲ್ಬೋದು ಸರ್.
ಹಾಂ ಇವಾಗ ನೀವೇ ಚಾಲೆಂಜ್ ಮಾಡ್ತೀರಾ?
ಹಂಡ್ರೆಡ್ಗೆ ಟೂ ಹಂಡ್ರೆಡ್. ಹಾಂ ವಾ
ಹಾಂ,
ಹಾಂ
ನಾನು ಐವತ್ತು ಎಕರೆಗೆ ನಾನು ರೆಡಿ ಇದ್ದೀನಿ. ಯಾರು ಜಮೀನು ಕೊಟ್ಟರು ಎಕರೆಗೆ ಇಪ್ಪತ್ತೈದು ಸಾವಿರ ಕೊಡ್ತೀನಿ.
ಹಾಂ ಹಾಂ
ಹಾಂ, ನನಗೆ ಜಮೀನು ಕೊಡ್ತು ಅಂತಾರೆ, ನಾನು ಒಂದು ಹದಿನಾಲ್ಕು ತಿಂಗಳು ಟೈಮ್ ತಗೋತೀನಿ.
ಹ್ಞೂ ಎರಡು ತಿಂಗಳು ಫಸ್ಟು ಸೆಣಬು ಡೈಂಚ.
ಎರಡು ತಿಂಗಳು ಹಾಂ ಡಯಾಂಚಿಗೆ.
ಅಲ್ಲಲ್ಲ, ಇನ್ನೂ ಇನ್ನೂ ಒಂದು ವಿಚಾರ ಏನಪ್ಪ ಅಂತ ಅಂದ್ರೆ, ಹದಿನಾಲ್ಕು ತಿಂಗಳು ಫಸ್ಟ್ ಟೈಮಲ್ಲಿ ಅವರು ಇದು ಮಾಡಲಿ, ಬಿಡ್ದಂಗೆ ಮೂರ್ನಾಲ್ಕು ವರ್ಷ ಅನ್ನು ಮಾಡ್ಕೋತೀವಿ ಅಂತ ಹೇಳಿ,
ಹ್ಞೂ ಹಾಂ ಮಾಡ್ತೀವಿ ಸರ್, ಮಾಡ್ತೀವಿ
ಹ್ಞೂ
ಆ ರೀತಿನೂ ಹೇಳಿ.
ಮಾಡ್ತೀವಿ.
ಅದು ಮೇಯ್ನು.
ನಾನೀಗ ಓಪನ್ ಚಾಲೆಂಜ್ ಆಗಿ ಹೇಳ್ತಾ ಇದ್ದೀನಿ,
ಏಕೆ ಅಂತ ಅಂದರೆ,
ಹಾಂ, ಗ್ಯಾರಂಟಿ ಬಂದಿದೆ.
ನಾನು ಬೆಳೆದೇ ಬೆಳೆದಿಬಹುದು, ಯಾಕಂದ್ರೆ ಕಾನ್ಫಿಡೆಂಟ್ ಇದೆ, ಗ್ಯಾರಂಟಿ ಬಂದಿದೆ ಸರ್. ನೋಡಿ ಇಲ್ಲಿ ಗೊನ ಬಂದೈತೆ ನೋಡಿ ಇಲ್ಲಿ.
ಹ್ಞೂ ಹೌದೌದು, ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ.
ಹಾಂ ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ ಕ್ಲಾಸ್
ಹಾಂ
ಎಲ್ಲ ತೋರ್ಸೋಣ ಜನಕ್ಕೆ.
ಆಗಿದೆ. ಜನಕ್ಕೆ ನೇರವಾಗಿ ತೋರಿಸ್ಬೇಕು.
ಸೊ ನೋಡಿ, ಎಲ್ಲ ಶೈನಿಂಗ್ ಹೆಂಗಿದೆ. ಹತ್ತು ಹನ್ನೊಂದು ಹನ್ನೆರಡು ಚಿಪ್ಪು ಬಂದಿದೆ. ಸೊ ಬುಡ ನೋಡಿ, ಹಾಂ ಬುಡ ನೋಡಿ ಸರ್ ಹೆಂಗಿದೆ.
ಹ್ಞೂ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಕೂಡ ನೋಡಿ ಸ್ಟಮ್ಮು ಇಲ್ಲಿ ನೋಡಿ ಸರ್, ಇದು
ಹಾಂ ಹಿಡೀರಿ ಸರ್ ಹೆಂಗಿದೆ. ಅಲ್ಲ ಅಲ್ಲ ಸ್ಟೆಮ್.
ಹಾಂ
ಮಂಜಾ ಇಲ್ಲೇ ಇಡ್ರಿ ಸರ್,
ಈ ಸರ್ ಇನ್ನೂ ಕೆಳಕ್ಕೆ ಸರ್, ಎರಡು ಇದಕ್ಕೆ ಒಂದು ಎರಡು ಅಂಗ್ಲ ಒಂದು ಅಂಗ್ಲ ಕಡಿಮೆ ಇದೆ ಅಷ್ಟೇ.
ಎರಡು ಫೀಟ್.
ಹಾಂ ಹಾಂ ಹಾಗೆ ಮೇಲ್ಗಡೆ ನೋಡಿ ಫಸ್ಟ್ ಕ್ಲಾಸಾಗಿ ಬಂದಿದೆ.
ಹ್ಞೂ ಏನು ತೋರಿಸ್ತೀವಿ ಇಲ್ಲಿ ನೋಡಿ ಸರ್, ಇದು
ಈ ಕಡೆ ಹಿಂಗೆ ಹಿಂಗೆ ಬನ್ನಿ ಸರ್, ಆ ಕಡೆ ಬಿಸಿಲಿದೆ
ಈ ಕಡೆ ಬನ್ನಿ ಸರ್.
ನೋಡಿ, ಒಳ್ಳೆ ಶೈನಿಂಗು. ಹಾಂ
ಹ್ಞೂ ಒಳ್ಳೆ ಈಗೆಲ್ಲ ಸೈನಿಂಗ್ ಬಂದಿದೆ ಸರ್.
ಹೌದು. ಎಷ್ಟು ಚಿಪ್ಪಿದೆ ಎಣ್ಸಿ ಸರ್?
ಹಾಂ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು, ಹನ್ನೊಂದಕ್ಕೆ ಲೆಕ್ಕ ಮಾಡಿಕೊಳ್ಳಿ ಸಾಕು.
ಹಾಂ
ಹನ್ನೊಂದು,
ಹನ್ನೊಂದಕ್ಕೆ ಲೆಕ್ಕ ಮಾಡಿಕೊಳ್ಳಿ, ಅದು ಮುಂದೆ ಇರೋದಿಲ್ಲ.
ಸೊ ಎಲ್ಲ ಸರಾಸರಿ ಬರುತ್ತೆ.
ಹಾಂ
ಹತ್ತು ಬಂದಿರುತ್ತೆ, ಹನ್ನೆರಡು ಬಂದಿರುತ್ತೆ, ಒಂಬತ್ತು
ಒಂಬತ್ತು ಬಂದಿರುತ್ತೆ.
ಹೌದು
ಬಂದಿರುತ್ತೆ. ಸೊ ಸರಾಸರಿ ನಾನು ಹೇಳೋದು, ಕೆಮಿಕಲ್ ಹಾಕಿ ಹಾಕಿ ಇವತ್ತಿನ ದಿನ ನಮಗೆ ಹತ್ತು ಕೆ ಜಿ ಬಂದರೆ ಸಾಕು ಅಂತ ಎಲ್ಲರೂ ಹೇಳ್ತಾರೆ.
ಹಾಂ ಎಲ್ಲ ಕೆಟ್ಟೋಗಿದ್ದೀವಿ ಸರ್, ಎಲ್ಲ ಕೆಟ್ಟೋಗಿದ್ದಾರೆ.
ಒಂದು ಲಕ್ಷ ಖರ್ಚು ಮಾಡ್ತಾರೆ.
ಹೌದು ಸರ್.
ಇಲ್ಲಿ ನೀವು ಎಷ್ಟು ಖರ್ಚು ಮಾಡಿದ್ದೀರಾ ಸರ್ ಸ್ಟಾರ್ಟಿಂಗಿಂದ ಇಲ್ಲಿ ತನಕ? ಇವಾಗ
ಸರ್ ನಲವತ್ತೈ ನಲವತ್ತರಿಂದ ಐವತ್ತು ಸಾವಿರ ಒಳಗಡೆ ಸರ್.
ಇವತ್ತು ಎಲ್ಲ ನಮ್ಮದು ಔಷಧಿಗೆ ಮೂವತ್ತೈದಿಂದ
ಅಲ್ಲ, ನಮ್ಮದು ಔಷಧಿ
ನಿಮ್ಮ ಔಷಧಿಗೆ ಮೂವತ್ತೈದು ಸಾವಿರದಿಂದ ನಲ್ವತ್ತು ಸಾವಿರ ರೂಪಾಯಿ ನಿಮ್ಮ ಔಷಧಿ ಅಷ್ಟೇ.
ನಲ್ವತ್ತು. ಹಾಂ, ಮಿಕ್ಕಿದ್ದು
ಕುರಿ ಗೊಬ್ಬರ
ಮೂವತ್ತು ಸಾವಿರ ರೂಪಾಯಿ ಇಲ್ಲ.
ಎಲ್ಲ ಸೇರಿ ನಿಮಗೆ ಉಳುಮೆ, ಟ್ಯಾಕ್ಟ್ರು, ಪೈರು, ಲೇಬರು.
ತಗೊಂಡಿದ್ದೀನಿ. ಹಾಂ ಸರ್, ಇದು ಉಳುಮೆ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು. ನಾವು ಉಳುಮೆನೇ ಮಾಡಿಲ್ಲ. ಇದ ನೈಟ್ ನೈಟ್ ಹೊಡಿಸೋದು, ಬೆಳಗ್ಗೆ ಹಾಕೋದು, ನೈಟ್ ನೈಟ್ ಹೊಡಿಸೋದು, ಬೆಳಗ್ಗೆ ಹಾಕೋದು, ಎಲ್ಲ ತುಂಬ ಚೆನ್ನಾಗಿ ಬಂದಿದೆ.
ಹಾಂ,
ಕುರಿ ಗೊಬ್ಬರ ತಗೊಂಡಿದ್ದೆ ಒಂದೆರಡು ಲೋಡು, ನಂದೇ
ಹ್ಞೂ
ಮತ್ತೆ
ಕುರಿಗಳಿದ್ದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಗೊಬ್ಬರ ನಾವೇ ಮಾಡಿದ್ವಿ ಸರ್.
ಓಕೆ, ಇವಾಗ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಫಸ್ಟು ಫಸ್ಟ್ ಅರ್ಥಕ್ಕೆ ಬಂದ್ಬಿಡಿ, ಆಮೇಲೆ ನಿಮ್ಮ ಥಿಂಕ್ ಮಾಡೋದು ಬಿಟ್ಬಿಟ್ಟು ಫಸ್ಟ್ ಅರ್ಥಕ್ಕೆ ಬಂದ್ಬಿಟ್ರೆ ಲೈಫ್ ಅಂತೂ ಸೆಟ್ಲ್ ಆಗುತ್ತೆ.
ಹಾಂ. ಹ್ಞೂ. ಇವಾಗ ನಾವು ಆ್ಯಪ್ ಮಾಡ್ತಿರೋದ್ರಿಂದ ಒಂದೊಂದು ಸ್ಟೆಪ್ಪು.
ಮಾರ್ಕೆಟು ನೀವು ಆ್ಯಪ್ ಮಾಡೋದು ತುಂಬ ಹೆಲ್ಪ್ ಆಗ್ತಾಯಿದೆ ನಮ್ಮ ರೈತರಿಗೆ.
ಹ್ಞೂ ಹ್ಞೂ
ಅದು ಅರ್ಥ ಆಗ್ತಿಲ್ಲ ಇವ್ರಿಗೇನಪ್ಪ ಅಂತಂದ್ರೆ, ಎಲ್ಲೋ ಯೂಟ್ಯೂಬ್ ಮಿಂಚಕ್ಕೆ ಬಂದವನ ಇವ ಅಂತ ತಿಳ್ಕೊಂಡವ್ರೆ.
ಹ್ಞೂ
ನಂದು ದಿನದಲ್ಲಿ ಐದು ಸಾವಿರ ಹತ್ತು ಸಾವಿರ ಸಂಪಾದನೆ ಮಾಡ್ತೀನಿ ಬಿಸ್ನೆಸ್ಗೆ ಹೋದರೆ.
ಹ್ಞೂ ಹ್ಞೂ
ನಾನು ಇದಕ್ಕೆ ಬಂದಿರೋದು ಖುಷಿ, ಭೂಮಿ ಉಳ್ಕತ್ತದೆ. ಹಾಂ, ಆರ್ಗ್ಯಾನಿಕಲ್ಲಿ ಪೆಸ್ಟಿಸೈಡ್ಗೆ ಹೋಗಿ ಆರೋಗ್ಯ ಕೆಡಿಸ್ಕೊಳ್ಳೋಕ್ಕಿಂತ ಇದು ಒಳ್ಳೆ ಒಳ್ಳೇದಕ್ಕಾಗತ್ತೆ ಅನ್ನೋದೊಂದು ನಮ್ಗೆ ತುಂಬ ಭರವಸೆ ಬಂದ್ಬಿಡ್ತದೆ ಸರ್.
ಹ್ಞೂ ಹ್ಞೂ.
ಇವಾಗ
ಒಂದು ಎಕರೆ ಗ್ಯಾರಂಟಿ ಅಂದಮೇಲೆ ಐದು ಎಕರೆ ಮಾಡ್ಬೋದು, ಹತ್ತು ಎಕರೆ ಮಾಡ್ಬೋದು, ಐವತ್ತು ಎಕರೆನೂ ಮಾಡ್ಬೋದು.
ಹತ್ತೆಲ್ಲ ಐವತ್ತು ಎಕರೆಗಿದ್ದೀನಿ ನಾನು.
ಹೌದು.
ಈಗ ಯಾರು ನಾವು ಮಾಡೋಕ್ಕಾಗಲ್ಲ ಅಂತಂದರೆ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಮಾಡ್ತೀನಿ, ಅವ್ರು ಕೊಟ್ಬಿಡ್ಲಿ.
ಹ್ಞೂ.
ನಾನು ಐದು ವರ್ಷ ಅವ್ರ ಜಮೀನು ಮಾಡ್ಕೊತೀವಿ, ಐದು ವರ್ಷ ಮಾಡ್ಕೊತೀವಿ.
ವೆರಿ ಗುಡ್ ಸರ್, ತುಂಬ ಖುಷಿ ಆಯಿತು ಕೇಳಿ. ಗಂಗಾಧರ್ ಅವರೇ, ಇವಾಗ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಬೇರೆ ರೈತರಿಗೆ?
ಹೇಳಿ ಸರ್. ಸರ್, ನಾನು ಪ್ರತಿ ಸಾರಿನೂ ಹೇಳ್ತಾ ಇದ್ದೀನಿ,
ಹ್ಞೂ
ಮಂಜು.
ಪದ್ಧತಿ ಪ್ರಕಾರ ಮಾಡಿ.
ಹ್ಞೂ
ಮತ್ತು ಇಲ್ಲಿ ನಾವು ಹೇಳ್ತಾ ಇರುವಂಥದ್ದು ನಮ್ಗೇನಾಗಿದೆ ಅಂತಂದರೆ, ನಮ್ಮ ರೈತ ಬಾಂಧವ್ರಿಗೆ ಏನಾಗಿದೆ ಅಂತಂದರೆ, ಪ್ರತಿಯೊಬ್ಬರಿಗೂ ಭಾವನೆ ಏನು ಬಂದಿದೆ ಅಂತಂದರೆ, ನಾನು ಯಾವಾಗಲೂ ಕೂಡ ನಮ್ಮ ಅಪ್ಪನ ಕಾಲದಿಂದ ನಾನು ವ್ಯವಸಾಯ ಮಾಡ್ತಾ ಇದ್ದೀನಿ, ಏನು ಇವು ಇವತ್ತು ಬಂದಾನೆ ಇವನು, ಇವನಿಗೇನೋ ಗೊತ್ತು ಅನ್ನುವಂಥ ಭಾವನೆಯಿಂದ ಕೆಲವರು ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ, ಹೌದು.
ದಯವಿಟ್ಟು ಆ ರೀತಿ ನೋಡಬೇಡಿ. ನಾನು ಹೇಳೋದೇನಪ್ಪ ಅಂದರೆ, ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನೀವು ಒಮ್ಮೆ ನಾವು ಎಲ್ಲೆಲ್ಲಿ ಮಾಡಿಸಿದ್ದೀವಿ ಅದನ್ನು ಫಾಲೋ ಅಪ್ ಮಾಡಿ, ಅದನ್ನು ಫಾಲೋ ಅಪ್ ಮಾಡಿ ನೋಡ್ಬಿಟ್ಟು ನೀವು ಬನ್ನಿ. ಮತ್ತೆ ಅಪ್ಪ ಟಾಲ್ ಮರ ಅಂದ್ಬಿಟ್ಟು ಅದನ್ನೇ ಅದಕ್ಕೆ ನ್ಯಾಣಕಂದು ಸಾಯ್ಬೇಡಿ.
ಹೌದು ಸರ್, ಹೌದು ಹೌದು
ಯಾಕೆ ಅಂತಂದರೆ ನಮ್ಮ ರೈತರುಗಳು ಫೇಲ್ ಆಗ್ತಾ ಇರೋದು ಎಲ್ಲಿ ಅಂತಂದರೆ, ನೂರು ಜನ ಬಾಳೆ ಹಾಕ್ತಾರೆ ಸರ್, ನೂರು ಜನ ತರಕಾರಿ ಬೆಳೀತಾರೆ, ನೂರು ಜನನೂ ಸಕ್ಸಸ್ ಆಗಲ್ಲ. ಯಾ ಅವ್ನಿಗೆ ಅದೃಷ್ಟ ಆಯ್ತು ಕಣ, ಅವನು ಬತ್ತು ನಮಗೆ ಬರಲಿಲ್ಲ ಅಂತ ಹೇಳ್ತಾರೆ ಹೊರತು ನನಗೆ ಇದ್ರಲ್ಲಿ ಸಕ್ಸಸ್ ಆದೆ ಅನ್ನೋರು ತುಂಬ ಕಡಿಮೆ. ನಾನು ಹೇಳೋದೇನಪ್ಪ ಅಂದರೆ, ರೇಟು ಭಗವಂತನಿಗೆ ಬಿಟ್ಟದ್ದು, ನಮಗೆ ಬೇಕಾಗಿರೋದು ಬೆಳೆ ಒಂದು ಚೆನ್ನಾಗಿ ಬರಬೇಕು.
ಹೌದು ಸರ್,
ನಾವು ಬೆಳೆ ಒಂದು ಚೆನ್ನಾಗಿ ಬಂತು ಅಂತ ಅಂದರೆ ಕಡಿಮೆ ಅಂದರೆ ಒಂದು ಎಕರೆಗೆ ಐದರಿಂದ ಎಂಟು ಲಕ್ಷ ರೂಪಾಯಿ ಗಂಟ್ಲೂ ಮಾಡುವಂಥ ಒಂದು ಕೆಪಾಸಿಟಿ ಇದರಲ್ಲಿದೆ.
ಹೌದು
ಮತ್ತು ಮೊದಲನೇ ಬೆಳೆಯಲ್ಲಿ ಮಾತ್ರ ಇವ್ರಿಗೆ ಒಂದು ಲಕ್ಷ ರೂಪಾಯಿ ಗಂಟ ಖರ್ಚಾಗುತ್ತೆ. ನೆಕ್ಸ್ಟ್ ಇಯರಿಂದ ಅವ್ರಿಗೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಸಾಕು.
ಹೌದು ಸರ್, ಅದು ಖಂಡಿತ. ಅದು ಉಳುಮೆನೇ ಮಾಡಲ್ಲ ಸರ್, ಉಳುಮೆನೇ ಮಾಡಲ್ಲ.
ಉಳುಮೆ ಮಾಡುವಂಗಿಲ್ಲ, ಏನಂದ್ರೆ ಏನೂ ಇಲ್ಲ, ಬರೀ ಲಿಕ್ವಿಡ್ ಹಾಕೊಳ್ಳೋದು, ನೀರು ಕಟ್ಕೊಳ್ಳೋದು, ಇಷ್ಟು.
ನೀವು ನಂಬ್ತೀರಾ ಬಿಡ್ತೀರಾ, ಆ ತೋಟಕ್ಕೆ ಕೊಟ್ಟಷ್ಟು ಒತ್ತನ್ನ ಇಲ್ಲಿ ಕೊಟ್ಟಿಲ್ಲ.
ಹ್ಞೂ
ನಮ್ಮ ನಮ್ಮ ನನ್ನ ಫ್ರೆಂಡು ನನ್ನ ಮಂಜು ಅಂತ ಅಂದ್ಬಿಟ್ಟು ಇವನೇ ಇವನೇ ಮೇಂಟೈನ್ ಮಾಡ್ತಿರೋದು.
ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? ಹ್ಞೂ, ನೀವೇ ಮೇಂಟೈನ್ ಮಾಡ್ತಾ ಇದ್ದೀರಾ?
ನಾನು ಬಂದೇ ಇಲ್ಲ ಇಲ್ಲಿಗೆ ಅಂತ ಹೇಳ್ತೀನಲ್ಲ, ನಾನು ಬಂದೇ ಇಲ್ಲ ಇಲ್ಲಿಗೆ, ಎಲ್ಲನೂ
<laughs>
ಈಗ ಕೆಮಿ ಕೆಮಿಕಲ್ ಎಲ್ಲ ಮಾಡಿ ಮಾಡ್ತಾ ಇದ್ದಾಗ ಏನು ಅನಿಸ್ತಿತ್ತು?
ಅವನೇ ಮೇಂಟೈನ್ ಮಾಡೋದು. ಆ ಸ್ಮೆಲ್ಗೆ ಯಾರು ಸತ್ತೋಗ್ತಾರ? ನಾ ಕೋಸ್ ಹಾಕ್ಬಿಟ್ಟು ಸಹ ಅಯ್ಯೋ ಈಗ ಎಷ್ಟು ಹೇಳಿ ನಾಲ್ಕು ರೂಪಾಯಿ ಕಮ್ಮಿ ಕೊಟ್ಬಿಡ, ಏಯ್ ತರ್ಕಪ್ಪ ಫಸ್ಟ್ ತರ್ಕೊಂಡ್ ಹೋಗ್ಬಿಡು ಅಂತ ಹೇಳ್ತೇನೆ.
ಹ್ಞೂ
ನಾನು ನಾನು
ಸರ್, ಇವಾಗ ನೇಂದ್ರ ಕಟ್ಟಿಂಗ್ ಆಯ್ತು ಇವತ್ತು.
ಇವತ್ತು ನೇಂದ್ರದಲ್ಲಿ ಸಖತ್ತಾಗಿ ಬಂದಿದೆ ಸರ್.
ಸೊ ಬಂದದ್ ಗಾಡಿ ಬಂದಿದ್ದವರು ಫಸ್ಟ್ ಕ್ಲಾಸ್. ಒಂದೊಂದು ಕಾಯಿ, ಒಂದು ಕಾಯಿ ಕಿತ್ತು ನೋಡಿದ್ರಿ ನಾವು, ಮುನ್ನೂರ ಇಪ್ಪತ್ತು ಗ್ರಾಮ್ ಇತ್ತು.
ಹೌದು ಹೌದು ಸರ್, ಸೈನಿಂಗು ಇನ್ನೂರ ಮುನ್ನೂರ ಇಪ್ಪತ್ತು ಗ್ರಾಮು ಅವರೇಜು ಇನ್ನೂರೈವತ್ತು
ಮುನ್ನೂರ ಇಪ್ಪತ್ತರಿಂದ ಮುನ್ನೂರ ಐವತ್ತು ಗ್ರಾಮ್ ಗಂಟ್ಲು ಬಂದಿದೆ.
ಹಾಂ, ಹೌದು.
ಗ್ರಾಮ್ ಬಂದೇ ಬರುತ್ತೆ ಸರ್ ಅವರೇಜ್. ಯಾಕಂದ್ರೆ ನಾನು ಖುದ್ದ ನಾನೇ ಬೆಳೆದಿದ್ದೀನಿ.
ಸೊ ಹ್ಞೂ ಹೌದು
ಯಾಕಂದ್ರೆ ನಾನು ಬೆಳೆದು ನಿಮಗೇನು ಕೊಡಲ್ಲ. ನಾನು ಇವತ್ತು ನಂಗೆ ಲಾಭ ಬಂದೈತೆ, ನಾನು ನಾನು ನೇರವಾಗಿ ಹೇಳ್ತಾ ಇರೋದು.
ಹೌದು. ಸೊ ಇವತ್ತು ಏಲಕ್ಕಿ ಮತ್ತು ನೇಂದ್ರ ಕಟ್ಟಿಂಗ್ ಆಯಿತು.
ಇನ್ನೂರೈವತ್ತು ಗ್ರಾಮ ಅವರೇಜ್ ಬರುತ್ತೆ. ಹಾಂ, ಕಟಿಂಗ್ ಆಗಿ ತೂಕ ಆಯ್ತಲ್ಲ ಸರ್, ಎಂಬತ್ತು ರೂಪಾಯಿ ಕೊಟ್ಟು ಇವತ್ತು ಮೂವತ್ತೆಂಟು ರೂಪಾಯಿಗೆ ಇವತ್ತು ತೂಕ ಮಾಡೋದು.
ಸೊ ಏಲಕ್ಕಿ ಎಂಬತ್ತು ರೂಪಾಯಿ, ಇದು ನಲ್ವತ್ತು ಹೆಚ್ಚು ಕಮ್ಮಿ ಇತ್ತು, ಮೂವತ್ತೆಂಟು ರೂಪಾಯಿ. ಹಾಂ ಹಾಂ.
ಹದಿನೈದು ಕೆ ಜಿ ಹದಿನಾಲ್ಕು ಕೆ ಜಿ ಹಿಂಗೆ ಬಂದೈತೆ ಸರ್.
ಸೊ ಎಲ್ಲ ಕಟ್ಟಿಂಗ್ ಬಂತು.
ಹೌದು ಸರ್,
ಸೊ ಸಕ್ಸಸ್ ನೋಡಿದ್ದೀರಿ, ಮಾಡ್ತಾಯಿದ್ದೀರಿ. ನಾನಂತೂ ಎಲ್ಲರಿಗೂ ಚಾಲೆಂಜ್ ಚಾಲೆಂಜ್ ಅಂತ ಹೇಳ್ತಾನೆ ಇದ್ದೀನಿ.
ಹೌದು.
ಎಲ್ಲರೂ ಫಸ್ಟು ಮಾಡಬೇಕಾಗಿರೋದು ಏನೇ ಬಾಳೆ ಬೆಳೀಲಿ ಎಲ್ಲನೂ ಫಸ್ಟು
ಪದ್ಧತಿ
ತರಕಾರಿ ಆಗ್ಬೋದು, ಎನಿ ಕ್ರಾಪ್.
ನೀವು ಸೆಣಬು ಡಯಂಚ ಇಪ್ಪತ್ತೈದು ಕೆ ಜಿ ಒಂದು ಎಕರೆಗೆ ಹಸಿರೆಲೆ ಗೊಬ್ಬರ ಮಾಡಲೇಬೇಕು. ನಲ್ವತ್ತೈದು ದಿನ ಬಿಡಬೇಕು, ಐದು ಅಡಿ ಆರು ಅಡಿ ಬೆಳೆಯುತ್ತೆ. ಅದು ಅಷ್ಟರಲ್ಲಿ ನಮ್ಮದೆಲ್ಲ ಕಾಂಟ್ಯಾಕ್ಟ್ ಮಾಡಿ ಪ್ರತಿಯೊಂದನ್ನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀರಿ. ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಕಟ್ಟಿಂಗ್ ಆಯಿತು, ಇಲ್ಲೂ ಪ್ರೂಫ್ ಇದೆ, ನೂರಾರು ವೀಡಿಯೋ ಇದೆ, ನೋಡ್ಬಿಟ್ಟು ಟೈಮ್ ತಗೊಂಡು ಡಿಸೈಡ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಮೇಲೆ ಆಮೇಲೆ ಇನ್ನೊಂದು ವಿಚಾರ ಸರ್, ಈಗ ಇದು ನಿಮ್ಮ ನಿಮ್ಮ ಪ್ರಕಾರದಲ್ಲಿ ನಿಮ್ಮ ಒಂದು ಈ ಬಾಳೆ ತೋಟದಲ್ಲಿ ಎಷ್ಟು ಟನ್ ಆಗ್ಬೋದು ಸರ್ ನಿಮಗೆ
ಹ್ಞೂ ಹಾಂ,
ಸರ್. ಈಗ ತೂಕ ಆದಮೇಲೆ ಹೇಳ್ಬೋದು, ಒಂದು ಅಂದಾಜು ಹತ್ತರಿಂದ ಹನ್ನೆರಡು ಕೆ ಜಿ ಬಂದೇ ಬರುತ್ತೆ ಸರ್ ಗೊನೆ.
ಒಂದು ಅಂದಾಜು? ಅಲ್ಲಲ್ಲ, ಈಗ ಹಾಂ ಹತ್ತರಿಂದ ಹನ್ನೆರಡು ಕೆ ಜಿ ಅಂದರೆ
ಹತ್ತರಿಂದ ಹನ್ನೆರಡು ಕೆ ಜಿ ಬರುತ್ತೆ.
ಎಷ್ಟು ಟನ್ ಆಯಿತು ಸರ್? ಆಗ ಒಂದು ಹತ್ತರಿಂದ
ಒಂದು
ಹನ್ನೆರಡು ಟನ್,
ಹನ್ನೆರಡು ಟನ್ನೇ ಆಯಿತು.
ಹಾಂ ಒಂದು ಹನ್ನೆರಡು ಟನ್ನು ನಾವು ಒಂದು ಹತ್ತು ಟನ್ ಲೆಕ್ಕ ಹಾಕಂದ್ರು ಸಾಕು ಇವತ್ತಿನ ಲೆಕ್ಕಕ್ಕೆ.
ಹಾಂ ಸರಿ, ಎಷ್ಟು ಜನ ತಿಂತಾರೆ ಸರ್?
ಇವತ್ತಿನ ಲೆಕ್ಕಕ್ಕೆ ಅಯ್ಯೋ, ಅದು ನಾನು ಬಂದರೆ ಬೇರೆಯವ್ರಿಗಿಂತ ತಿನ್ನಕ್ಕೆ ಬಂದರೆ ಐದು ರೂಪಾಯಿ ಕಮ್ಮಿ ಕೊಡ್ತೀನಿ.
ಲಕ್ಷಾಂತರ ಜನ.
ಅಲ್ಲ, ತಿನ್ನಕ್ಕೆ ಬಂದ್ರೆ
ಎಂಬತ್ತು ರೂಪಾಯಿ ಮಾರ್ಕೆಟ್ ರೇಟು, ಎಪ್ಪತ್ತೈದು ರೂಪಾಯಿ ಕೊಡ್ತೀನಿ. ತಿನ್ನೋರಿಗೆ ಒಂದು ಗೊಣ ಎರಡು ಗೊಣ ಕೇಳಿದ್ರೆ ಎಪ್ಪತ್ತೈದು ರೂಪಾಯಿ ಕೊಡ್ತೀನಿ ಕೆ ಜಿ.
ಅಲ್ಲಲ್ಲ, ಅದು ತಿನ್ನೋರ್ಗೂ ಸರ್, ಮುಂದೆ ಬೇರೆ ಕಡೆ ತಗೊಂಡೋದ್ರು ಕೂಡ ತಿನ್ನೋದೇನೆ.
ಆರೋಗ್ಯ ಸರ್. ಹೌದು ಹೌದು ಹೌದು,
ಆದರೆ ನಾನು ಹೇಳ್ತಾ ಇರೋದು ಒಂದು ಕೆ ಜಿ ಒಂದು ಮನೆಗೆ ತಗೊಂಡೋದ್ರೆ ಅಥವಾ ಅರ್ಧ ಕೆ ಜಿನ ಒಂದು ಮನೆಗೆ ತಗೊಂಡೋದ್ರೆ ಮುನೆ ಮನೇಲಿ ನಾಲ್ಕರಿಂದ ಐದು ಜನ ತಿಂತಾರೆ.
ಅಷ್ಟೇ. ಹೌದು, ಹತ್ತು ಟನ್ ಅಂದ್ರೆ ಹೌದು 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 ಹೌದು.
ಒಂದು ಕೆ ಜಿನ ಹತ್ತು ಜನ ಕಂಡ್ಲು ತಿನ್ನೋರಿದ್ದಾರೆ.
ಸಕ್ಕ ಸ್ವೀಟ್ ಇದೆ ಸರ್ ಇದು. ನಾವು ತಿಂದಿದ್ದೀವಿ ಸರ್ ಇದು.
ಹೌದು
ನಾವು ಬೀಟ್ರೋಟ್ಗೆ ಹಾಕಿದ್ವಲ್ಲ, ಬೀಟ್ರೋಟು ಈಗ ಈ ನಮ್ಮ ಗಂಗಾಧರ್ ಸರ್ ಕೊಟ್ಟು ಕಳ್ಸಿದ್ದೆ ಮೊನ್ನೆ, ಎಷ್ಟು ಚೆನ್ನಾಗಿತ್ತು ಅಂತ ಕೇಳಿ ನೋಡಿ
ಹಾಂ ಹ್ಞೂ ಹ್ಞೂ ಹ್ಞೂ
ಹೌದು
ಹೇಳ್ತಾರೆ.
ಹೌದು ಹೌದು,
ಸಕ್ಕ ಸ್ವೀಟು, ಬೀಟ್ರೋಟೇ ಸ್ವೀಟ್ ಬಂದ್ಬಿಡ್ತು.
ಹೌದು. ನಾನು ಹೇಳೋದೇನಪ್ಪ ಅಂದರೆ, ಏನ್ ಅಲ್ಲಿಗೆ ಟೋಟಲಿ ಎಷ್ಟು ಅಲ್ಲಿಗೆ ಹತ್ತು ಟನ್ನು
ಹಾಂ, ಹಂಗಿದೆ.
ಲಕ್ಷಾಂತರ ಜನ ತಿಂದಂಗಾಯ್ತು.
ಅಂದರೆ ಒಂದು ಒಂದು ಎಕರೆನಲ್ಲಿ ಒಂದು ಲಕ್ಷ ಜನಕ್ಕೆ ನಾವು ಕೆಮಿಕಲ್ ಮುಕ್ತ ಆಹಾರ ಕೊಟ್ಟಂಗಾಯ್ತು.
ಲಕ್ಷಾಂತರ ಜನ ತಿಂತಾರೆ ಸರ್. ಹೌದೌದು, ಅದು ಆ ತೃಪ್ತಿ ನಮಗಿದೆ.
ಅದೊಂದು.
ದುಡ್ಡು ಇನ್ನೂ ಒಂಚೂರು ಕಮ್ಮಿ ಆಗಲಿ, ಐವತ್ತು ರೂಪಾಯಿ ಬರಲಿ, ನಲ್ವತ್ತು
ಹ್ಞೂ.
ಅಲ್ಲ, ಕಮ್ಮಿ ಅಲ್ಲ ಸರ್, ಎಲ್ಲ ಬೆಳೆಗಿಂತಲೂ ಚೆನ್ನಾಗೂ ಬರುತ್ತೆ, ಕೆಮಿಕಲ್ಗಿಂತ ಚೆನ್ನಾಗೂ ಬರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ, ರೇಟು ಚೆನ್ನಾಗಿರ್ತದೆ, ಮತ್ತೆ ಭೂಮಿ ಹೆಂಗೆ ಇರ್ತದೆ ಸರ್
ರೂಪಾಯಿ ಬರಲಿ. ಹೌದೌದು, ಕೆಮಿಕಲ್ಗಿಂತ ಆರೋಗ್ಯ ಚೆನ್ನಾಗಿರುತ್ತೆ ಸರ್. ರೈಟ್ ಕಮ್ಮಿ ಆದ್ರೂ ತಲೆ ಕೆಡಿಸ್ಕೊಳಗಿಲ್ಲ ಸರ್. ಅಯ್ಯೋ, ಇಲ್ಲಿ ನೀವೇ ನಡ್ಕೊಂಡು ಹೋಗ್ತಾ ಇದ್ರಲ್ಲ, ನಾವು ನಡ್ಕೊಂಡವ್ರ ಹಾಸಿಗೆ ಮೇಲೆ ಹೋದಂಗೆ ಆಗ್ತಾ ಇದೆ ಸರ್.
ಅಲ್ವಾ? ಒಳ್ಳೆ ಹಾಸಿಗೆ ಮೇಲೆ ಹೋದಂಗೆ ಆಯ್ತದೆ. ಹಾಂ
ಸೊ ನಮ್ಮ ರೈತರಿಗೆ ಬೇಕಾಗಿರೋದೇ ಮೇಯ್ನ್ ಏನಪ್ಪ ಅಂದರೆ ಫಸ್ಟು ಇಳುವರಿ ಬರಬೇಕು.
ಹಾಂ,
ಕೆಮಿಕಲ್ಗಿಂತ ಚೆನ್ನಾಗಿ ಇಳುವರಿ ಬಂತು ಅಂದರೆ ನಿಮ್ಮ ಖರ್ಚು ಕಮ್ಮಿ ಆಯಿತು, ಇಳುವರಿ ಕೆಮಿಕಲ್ಗಿಂತ ಜಾಸ್ತಿ ಬರುತ್ತೆ ಅಂತ ನಾನು ಚಾಲೆಂಜ್ ಹೇಳ್ತಾ ಇದ್ದೀನಿ, ಪ್ರೂಫ್ ತೋರಿಸ್ತಾ ಇದ್ದೀನಿ.
ಹೌದು ಹೌದು
ಸೊ ನಿಮಗೆ ದುಡ್ಡು ಕೆಮಿಕಲ್ಗಿಂತ ಜಾಸ್ತಿ ಅರ್ನಿಂಗ್ಸ್ ಆಯಿತು ಒಂದು.
ಸರ್. ಇನ್ನೊಂದೇನು ಗೊತ್ತಾ ಸರ್,
ಇನ್ನೊಂದು ಭೂಮಿ ತಾಯಿ ಉಳಿತು, ನಮ್ಮ ರೈತರ ಉಳಿತಾನೆ, ನಮ್ಮ ಬೆಳೆದಿರೋದನ್ನ ತಿನ್ನ ಅಂತ ನಮ್ಮ ಎಂಡ್ ಯೂಸರು ನಮ್ಮ ಜನನೂ ಉಳಿತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ
ಇನ್ನೊಂದು ಸರ್, ಕಂಗನ
ಎರಡನೇ ಕೂಳೆ ಮೂರನೇ ಕೂಳೆನೂ ಬೆಳಿಬೋದಲ್ಲ ಸರ್?
ಹಾಂ,
ಕಂಗನ್ನ ನನಗೆ ಫುಲ್ ಡಿಮ್ಯಾಂಡ್ ಇದೆ ಸರ್ ಈಗ.
ಯಾವುದು ಕಂದು?
ಈ ಕಂಗು
ಹಾಂ,
ದಯವಿಟ್ಟು ಕಂದು ಕೊಡಬೇಡಿ.
ಕಂದು ಅಲ್ಲ, ಕಂದು ಹೊಸಿ ಜನ ಅದು ಯಾರೋ ಅಲ್ಲೋ ರೈತರು ಕೇಳ್ತಾ ಇಲ್ಲ, ಎಲ್ಲ ಅಫಿಸಿಯಲ್ ಲೆವೆಲ್ಲೇ ಕೇಳ್ತಾ ಇದಾರೆ.
ಸೊ ಹಾಂ, ಹೌದು ಹೌದು.
ಒಂದ್ ಕಂದು ನೀವು ಎಷ್ಟು ಹೇಳಿದ್ರೆ ಸರಿ ನಾವು ತಗೋತೀವಿ ಅಂತ ಇದಾರೆ.
ಹಾಂ
ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಹಾಂ ತಗೋತೀನಿ ಅಂತಂತಾರೆ. ಆಲ್ರೆಡಿ ನಮ್ಗೆ ಹದಿನೈದು ಸಾವಿರಕ್ಕೊಂದು ಈಗ ಆರ್ಡರ್ ಐತೆ.
ಹಾಂ
ಏ ನನಗೆ ದಯವಿಟ್ಟು ಕೊಟ್ಬಿಡಪ್ಪ, ಪ್ಯೂರ್ ಆರ್ಗ್ಯಾನಿಕ್ ಎಲ್ಲೂ ಸಿಗ್ತಾ ಇಲ್ಲ, ನೀವು ಮಾಡಿದಿರ ಕೊಡಿ ಕೊಡಿ ಅಂತ ಇದಾರೆ.
ಹ್ಞೂ,
ಆ ನಂಬಿಕೆ ಉಳಿಸ್ಕೊಂಡ್ವಲ್ಲ, ಆ ನಂಬಿಕೆಗೆ ಅರ್ಹರಾಗಿದ್ದೀವಿ ಅನ್ನೋ ಒಂದು ಖುಷಿ ಅದು ಎಲ್ಲ ಸಲ್ಬೇಕಾದ್ದು ಫಸ್ಟ್ ಅರ್ತು Kiran Prakash ಅವ್ರಿಗೆ ಅದನ್ನ ನಾನು ತುಂಬಾ ಧನ್ಯವಾದ ಹೇಳ್ತೀನಿ.
ಹಾಂ ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ,
thank you
ಜೊತೆಗೆ ನೀವು ಹೇಳ್ತಾ ಇದ್ದೀರಿ ಕರೆಕ್ಟು, ನೀವು ಕೂಳೆ ಬಿಡ್ಬೇಕಲ್ಲ ಸರ್.
ಇಲ್ಲ ಇಲ್ಲ ಕೊಡಲ್ಲ ಸರ್, ಕೊಡಲ್ಲ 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 ಅಂದ್ರೆ ನಾ ಕೊಡಲ್ಲ.
ಹಾಂ, ಕೂಳೆ ಬಿಡೋರು ಯಾವುದೇ ಕಾರಣಕ್ಕೂ. ಹಾಂ ಹಾಂ
ಅವ್ರು ಬಂದು ನೋಡ್ಕೊಂಡೋಗ್ಯಪ್ಪ, ನಾವು ಕೊಡಲ್ಲ, ನಿನ್ನ ಇದನ್ನೇ ತಗೋ, ಅದನ್ನ ಬೇರೆ ಥರ ಬೆಳೆಸಕ್ಕೆ ನಾನು ಬಂದು ಬೇಕಾದ್ರೆ ಒಂದಿನ ಹೇಳ್ತೀನಿ ಅಂತ ಹೇಳಿದ್ದೀನಿ.
ಸರಿ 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 ಸರಿ,
ಸರ್. ಇನ್ನೊಂದು ಪ್ರಶ್ನೆ, ಇವಾಗ ಬಾಳೆ ಬೆಳಿಬೇಕಂದ್ರೆ ಸ್ಟಾರ್ಟಿಂಗ್ ಒಂದು ತಿಂಗಳಿಂದ ಹತ್ತು ತಿಂಗಳ ತನಕ ಹತ್ತು ಥರ, ಹತ್ತು ಜನರು ಕೇಳಿದ್ರೆ ನೂರು ಥರ ಹೇಳ್ತಾರೆ. ಒಬ್ಬೊಬ್ಬ ಒಂದೊಂದು ಹೇಳ್ತಾನೆ. ಒಬ್ಬ ಬೆಡ್ ಮಾಡಬೇಕು ಅಂತಾನೆ, ಒಬ್ಬ ಬೆಡ್ ಮಾಡಬಾರ್ದು ಅಂತಾನೆ, ಒಬ್ಬ ಟ್ರೆಂಚ್ ಹೊಡಿಬೇಕು ಅಂತಾನೆ, ಒಬ್ಬ ಟ್ರೆಂಚ್ ಹೊಡಿಬಾರ್ದು ಅಂತಾರೆ, ಎಲೆ ಹಳದಿ ಆದರೆ ಹತ್ತು ಥರ ಬೇರೆ ಔಷಧಿ ಹಾಕಿ ಅಂತಾರೆ.
ಹೌದು ಹೌದು ಸರ್, ಇಲ್ಲಿ ಯಾವುದಿಲ್ಲ ಸರ್. ಹೌದು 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 ಹೌದು.
ಸೊ ನಮ್ಮ ನಾನು ಹೇಳ್ಕೊಟ್ಟಿರೋಂಥ ಪದ್ಧತಿ ಎಷ್ಟು ಈಸಿ ಆಯಿತು ನಿಮಗೆ ಸಕ್ಸಸ್ಸಿಗೆ, ಎಲ್ಲ ಸಿಂಪಲ್ಲು.
ಅಯ್ಯೋ ಎಲ್ಲದಕ್ಕೂ ಒಂದೇ ಸರ್, ಎಲ್ಲದಕ್ಕೂ ಒಂದೇ ಔಷಧಿ.
<laughs> ಹಾಂ,
ನಾಲ್ಕು ದಿನ ಹತ್ತಿರಿ, ದೊಣ್ಣ ಆಡ್ಸು, ಸ್ಪ್ರೇ ಮಾಡು, ಉಯ್, ದೊಣ್ಣ ಆಡ್ಸು, ಸ್ಪ್ರೇ ಮಾಡು, ಉಯ್.
ಹಾಕು.
ಸೊ ಎಲ್ಲ ರೋಗಗಳಿಗೂ ಎಲ್ಲದು ಒಂದೇ, <laughs> ಎಲ್ಲನೂ <laughs>
ಸರ್ವ ರೋಗಕ್ಕೂ ಸರಾಯ ಮದ್ದು ಅಂದಾಗೆ ಈ ತಪ್ಪಾಗಿ ತಿಳ್ಕೊಬೇಡಿ, ಒಂದೇ ಔಷಧಿಲಿ ಎಲ್ಲ ಗುಣನೂ ಇದೆ ಅನ್ನೋದಕ್ಕೆ ತುಂಬಾ ಬೆನಿಫಿಟ್ ಸರ್ ಇದು, ತುಂಬಾ ಬೆನಿಫಿಟ್ ಇದು.
ಅದೊಂದರು. ಆಮೇಲೆ ಪದ್ಧತಿ ಎಷ್ಟು ಇಂಪಾರ್ಟೆಂಟ್ ಸರ್.
ನಾನೇನು ವಿಡಿಯೋ ಬರಬೇಕು ಅಂತ ಮಾಡ್ತಿರೋದಿಲ್ಲ, ನನಗೆ ಟೋಟಲ್ ಆಗಿ ತೋಟ ನೋಡಿ ಬನ್ನಿ, ನೋಡ್ಕೊಂಡು ಅದು ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಹಾಂ, ಹೌದು, ಖಂಡಿತ.
ನನಗೆ ನನ್ನ ಇದೆಯಾ ಹಂಗೆ ಮಾಡಿದ್ದೀವಿ ಸರ್, ಹಂಗೆ ಮಾಡಿದ್ದೀವಿ.
ಇವಾಗ ನಮ್ಮ ಪದ್ಧತಿ ಫಸ್ಟಿಂದ ನಾನು ಹೇಳ್ಕೊಟ್ಟಿರೋ ಪ್ರಕಾರ ಮಾಡಿದ್ರೆ ಗ್ಯಾರಂಟಿ ಸಕ್ಸಸ್ ಆ ಜನ.
ಗ್ಯಾರ ನೂರಕ್ಕೆ ನೂರು ಭಾಗ ಸಕ್ಸಸ್ ಚಾಲೆಂಜ್ ಮಾಡಿ ಹೇಳ್ತೀವಿ ಬೇಕಾರೆ.
ಸೊ ಅದಕ್ಕೆ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ ನಿಮ್ಮ.
ಅವ್ರಿಗೆ ಡೌಟ್ ಆದ್ರೆ ಸರ್, ಅವ್ರ ಐದು ಎಕರೆನ ನಮಗೆ ಗುತ್ತಿಗೆ ಕೊಡ್ಲಿ, ಅವ್ರ ಹತ್ರಕ್ಕೆ ಬರೋದು ಬೇಡ, ಅವ್ರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿನ ಗುತ್ತಿಗೆ ಕೊಟ್ಬಿಡ್ತೀವಿ, ನನಗೆ ಐದು ಎಕರೆ ಕೊಟ್ಬಿಡ್ಲಿ, ಅದು ಐದು ಎಕರೆ ಬೆಳೆದು ತೋರಿಸ್ತೀನಿ.
ಹಾಂ ಹಾಂ, ಹೌದು, <laughs>
ಹೌದು,
ಹಾಂ, ಯಾರು ಯಾರು ಹೋದಾಗ ಓಕೆ ಅಂದ್ರೆ ಓಕೆ.
ಖಂಡಿತ. ಒಂದಲ್ಲ ಎರಡಲ್ಲ ನೂರಾರು ವಿಡಿಯೋ ಇದ್ದಾವೆ, ಫಸ್ಟಿಂದ ನೋಡಿ ಯೂಟ್ಯೂಬು.
ಹೌದು ಸರ್,
ಈ ಸತಿ ನಮ್ಮ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡವ್ರಿಗೆ ಚಿಕ್ಕ ಮಕ್ಳಿಗೆ ಹೇಳ್ಕೊಟ್ಟಂಗೆ ಸ್ಟೆಪ್ ಬೈ ಸ್ಟೆಪ್ಪು.
ಅದು ದಯವಿಟ್ಟು ನೀವು ಆ್ಯಪ್ ಡೌನ್ಲೋಡ್ನ ಬೇಗ ಮಾಡಿ.
ಹಾಂ, ಖಂಡಿತ ಇನ್ನೊಂದು ಹತ್ತು ದಿನದಲ್ಲಿ ರಿಲೀಸ್ ಆಗುತ್ತೆ ಇವಾಗ.
ಯಾಕಂದರೆ ಈ ತಿಂಗಳಲ್ಲೂ ಈ ತಿಂಗಳಲ್ಲಿ ನಮಗೆ ಆ್ಯಪ್ ಡೌನ್ಲೋಡ್ ಸ್ಟಾರ್ಟ್ ಆಗಿಬಿಡ್ಬೇಕಿತ್ತು.
ಹೌದೌದು, ಸ್ಟಾರ್ಟ್ ಆಗ್ಬಿಡುತ್ತೆ. ಹೌದು ಹೌದು, ಇವಾಗ
ಯಾಕಂದ್ರೆ ಡಯಾಂಚ ಬಿತ್ತಬೇಕು,
ಹೌದು.
ಹೌದು ಹೌದು,
ಜಮೀನ ಹದ ಮಾಡ್ಕೊಳ್ಳೋಕ್ಕೆ ರೈತರಿಗೆ ನಿಮ್ಮದು ತುಂಬ ಒಳ್ಳೇದೈತೆ.
ಹ್ಞೂ, ಹೌದು ಹೌದು, ಖಂಡಿತ.
ಸುಮಾರು ಜನ ನೋಡ್ತಾ ಇದ್ದಾರೆ, ಈ ಲಕ್ಷಾಂತರ ಜನ ನೋಡಿದ್ದಾರೆ. ಈಗ ನಾನು ಸೊ ನನಗೆ ಫೋನ್ ಬರುತ್ತಲ್ಲ, ನಾನು ಚಿಕ್ಕವನು ಯಾವುದೋ ಕುಗ್ರಾಮದಲ್ಲಿ ಇದೀನಿ, ಹಾಂ ಯಾವುದೋ ಒಂದು ಕುಗ್ರಾಮದಲ್ಲಿ ನನಗೆ ವಿಡಿಯೋ ಅದು ಏ ಏನಪ್ಪ ಚೆನ್ನಾಗಿದೆಯಾ ಏನೇ ಎತ್ತ ಅಂತ ಎಲ್ಲ ಅಫಿಸಿಯಲ್ಲೆಲ್ಲ ಫೋನ್ ಮಾಡಿ ಎಲ್ಲ ಕೇಳ್ತಾ ಇದ್ದಾರೆ.
ಹ್ಞೂ, <laughs> ಹಾಂ ಹಾಂ, ಹೌದು ಹೌದು,
ನೀವು ಬೇಗ ದಯವಿಟ್ಟು ಅದು ಮಾಡಿಕೊಟ್ರೆ ಇನ್ನೂ ಜನಕ್ಕೆ ಒಳ್ಳೇದಾಗುತ್ತೆ.
ಖಂಡಿತ. ಲಕ್ಷಾಂತರ ಜನ ರೈತರಿಗೆ ಹೆಲ್ಪ್ ಆಗಲಿ ಅಂತ ನಾವು ರೈತರೇ, ಇದು ರೈತರಿಂದ ರೈತರಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು, ಹ್ಞೂ ಹೌದು ಸರ್.
ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much. ನಮಸ್ಕಾರ.
ನಮಸ್ಕಾರ.